ಎಲ್ರಿಗೂ ನಮಸ್ಕಾರ. ಇದು ನಮ್ಮನೆ ಕಿಟಕಿ. ಬೆಳಗಿನ ಹೊತ್ತು ಹೀಗಿರುತ್ತೆ ಮತ್ತು ಮಧ್ಯಾಹ್ನದಿಂದ ಸಂಜೆವರೆಗೂ ಹೀಗಾಗತ್ತೆ. ಇವೇನು ಅಂತ ಹೊರಗಡೆಯಿಂದ ನೋಡೋಣ ಬನ್ನಿ. ಸುಮಾರು ಎರಡು ತಿಂಗಳಿಂದ ಈ ಕೀಟಗಳು ನಮ್ಮ ಬಿಲ್ಡಿಂಗ್ನ ಗೋಡೆಗಳ ಮೇಲೆ, ಕಿಟಕಿಗಳ ಮೇಲೆ ಮಧ್ಯಾಹ್ನದಿಂದ ಸಂಜೆವರೆಗೆ ಹೀಗೆ ಕೂತಿರ್ತವೆ ಮತ್ತು ಹಾರಾಡ್ತಿರ್ತವೆ. ಮತ್ತು ಕೆಲವು ಸೈಡ್ ವಾಕ್ಗಳಲ್ಲೂ ವಾಕ್ ಮಾಡ್ತಿರ್ತವೆ. ಈ ಕೀಟಗಳ ಹೆಸರು ಸ್ಪಾಟೆಡ್ ಲ್ಯಾಂಟ್ರನ್ ಫ್ಲೈಸ್. ಇವುಗಳನ್ನ ಇನ್ವೇಸಿವ್ ಇನ್ಸೆಕ್ಟ್ಸ್ ಅಂತಾರೆ. ಅಂದರೆ ಇವು ಅಮೇರಿಕಾದ ಸ್ಥಳೀಯ ಕೀಟಗಳಲ್ಲ, ಇವು ಬೇರೆ ದೇಶದಿಂದ ಬಂದಿರೋದು. ನಿಮ್ಮ ಊಹೆ ಸರಿ, ಇವು ಬಂದಿರೋದು ಚೀನಾದಿಂದ. ಇವು ಅಮೇರಿಕಾದಲ್ಲಿ ಮೊದಲು ಕಾಣಿಸಿದ್ದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೆನ್ಸಿಲ್ವೇನಿಯಾದಲ್ಲಿ. ಈಗ ಇವು ಇಲ್ಲಿನ ಹತ್ತೊಂಬತ್ತು ಈಶಾನ್ಯ ರಾಜ್ಯಗಳಿಗೆ ವ್ಯಾಪಿಸಿದೆ. ಇವು ರೆಕ್ಕೆ ಬಿಚ್ಚಿದ್ರೆ ಚಿಟ್ಟೆಗಳ ಹಾಗೆ ಕಾಣುತ್ತೆ. ಇವು ಮನುಷ್ಯರಿಗೆ ಹಾಗೂ ಪ್ರಾಣಿಗಳಿಗೇನು ಅಪಾಯಕಾರಿ ಅಲ್ಲ. ಆದರೆ ನಾವು ಓಡಾಡುವಾಗ ಈ ಕೀಟಗಳು ಹಾರ್ಕೊಂಡು ಬಂದು ನಮ್ಮ ಮೇಲೆ ಕೂತ್ರೆ ಕಸಿವಿಸಿ ಆಗೋದಂತೂ ನಿಜ. ಈ ಕೀಟಗಳ ನೆಚ್ಚಿನ ಮರ ಟ್ರೀ ಆಫ್ ಹೆವನ್, ಅದು ಸಹ ಚೀನಾದಿಂದನೇ ಬಂದಿರೋದು. ನಮ್ಮ ಕಮ್ಯುನಿಟಿ ಒಳಗೆ ಟ್ರೀ ಆಫ್ ಹೆವನ್ ಇಲ್ಲ, ಆದರೆ ಇಲ್ಲಿರೋ ಎಲ್ಲ ಮೇಪಲ್ ಮರಗಳಲ್ಲೂ ಸಿಕ್ಕಾಪಟ್ಟೆ ಈ ಸ್ಪಾಟೆಡ್ ಲ್ಯಾಂಟ್ರನ್ ಫ್ಲೈಸ್ಗಳಿದ್ದಾವೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಇವುಗಳ ಸಂಖ್ಯೆ ವಿಪರೀತವಾಗಿದೆ. ಈ ಕೀಟಗಳು ಮರಗಳ ಕಾಂಡಗಳಿಂದ, ಕೊಂಬೆಗಳಿಂದ ರಸ ಹೀರುತ್ತೆ. ಇವುಗಳಿಂದ ತುಂಬ ಹಾನಿಯಾಗ್ತಿರೋದು ಹಣ್ಣಿನ ಮರಗಿಡಗಳಿಗೆ, ಅದರಲ್ಲೂ ಹೆಚ್ಚಾಗಿ ದ್ರಾಕ್ಷಿ ಬಳ್ಳಿಗಳಿಗೆ. ಇವುಗಳ ಜೀವಿತಾವಧಿ ಒಂದು ವರ್ಷ. ಒಂದೊಂದು ಕೀಟ ಮೂವತ್ತರಿಂದ ಐವತ್ತು ಮೊಟ್ಟೆಗಳನ್ನಿಟ್ಟು ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಚಳಿ ಜಾಸ್ತಿ ಆಗುತ್ತಿದ್ದಂತೆ ಸಾಯುತ್ತವೆ. ಮತ್ತೆ ಹೊಸ ಸಂತತಿ ಶುರುವಾಗೋದು ಮೇ ಜೂನ್ ತಿಂಗಳಿಂದ. ನಾನಿವತ್ತು ಎರಡು ಕೀಟಗಳ ಬಗ್ಗೆ ತಿಳ್ಕೊಂಡೆ. ಒಂದು ಸ್ಪಾಟೆಡ್ ಲ್ಯಾಂಟ್ರನ್ ಫ್ಲೈಸ್, ಮತ್ತೊಂದು ನನ್ನ ಮಗಳಿಗೆ ಪೂರ್ಣಚಂದ್ರ ತೇಜಸ್ವಿಯವರ ಜಗಳಿ ಇರುವೆ ಪಾಠ ಓದಿಸ್ತಾ ಇರುವೆಗಳ ಬಗ್ಗೆ. ನಾನೇನಾದರೂ ಕೀಟ ತಜ್ಞೆ ಆಗೋದ್ನಾ?